Hi hello guys, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಏನು ನೋಡ್ತಾ ಇದ್ದೀವಿ ಅಂದರೆ, ಇಂಗ್ಲೆಂಡ್ ವರ್ಸಸ್ ಇಂಡಿಯಾ ಸರಣಿ ಟೆಸ್ಟ್ ಪಂದ್ಯದಲ್ಲಿ ಇಂಡಿಯಾ ಮೊದಲು ಬ್ಯಾಟಿಂಗ್ ಮಾಡಿದ್ದು 181 ರನ್ ಕಲೆ ಹಾಕಿದೆ. ಸಂಜು ಸ್ಯಾಮ್ಸನ್ನಿಂದ ಅತ್ಯುನ್ನತ ಪ್ರದರ್ಶನ ಬಂದಿಲ್ಲ, ಸೊನ್ನೆಗೆ ಔಟ್ ಆಗಿದ್ದಾರೆ. ಹಾರ್ದಿಕ್ ಪಾಂಡ್ಯ 53 ಸಮಥಿಂಗ್ ಹೊಡೆದಿದ್ದಾರೆ. ಮತ್ತು ದುಬೆ ಅವರು ಕೂಡ ಅರ್ಧಶತಕ ಹೊಡೆದಿದ್ದಾರೆ. ಅಭಿಷೇಕ್ ಶರ್ಮಾ 26 ರನ್ಸನ್ನು ಹೊಡೆದು ಔಟ್ ಆಗಿದ್ದಾರೆ. ಇಂಗ್ಲೆಂಡ್ ತಂಡದ ಬಾಲಿಂಗ್ ಕೂಡ ತುಂಬ ಅತ್ಯುನ್ನತ ಪ್ರದರ್ಶನ ಕೂಡ ನೀಡಿದೆ. 181 ರನ್ ಕೊಟ್ಟು 9 ವಿಕೆಟ್ಸನ್ನು ತೆಗೆದಿದೆ. ನಮ್ಮ ತಂಡದ ಬ್ಯಾಟಿಂಗ್ ಸರಿ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಹಾರ್ದಿಕ್ ಪಾಂಡ್ಯ, ದುಬೆ ಮತ್ತು ಇನ್ನೊಂದಿಬ್ಬರು ಅಷ್ಟೇ ಆಡ್ತಾ ಇದ್ದಾರೆ, ಮತ್ತಾರೂ ಆಡ್ತಾ ಇಲ್ಲ. ಇನ್ನು ನೆಕ್ಸ್ಟ್ ಇನ್ನಿಂಗ್ಸ್ ನೋಡೋದಾದರೆ ನೆಕ್ಸ್ಟ್ ಬ್ಯಾಟಿಂಗ್ ಇಂಗ್ಲೆಂಡ್ ಇದೆ. ಅವರು ಎಷ್ಟು ಕಲೆ ಹಾಕ್ತಾರೆ ಅಂತ ನೋಡಬೇಕು. ಅದನ್ನು ಕೂಡ ಅಪ್ಡೇಟ್ ತಿಳಿಸ್ತೀನಿ. ಇವತ್ತಿನ ವಿಡಿಯೋ ಇಷ್ಟೇ ಗೈಸ್. ಇನ್ನೂ ಯಾರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಆಲ್ ಸೆಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾನೆ. Thank you so much, love you all.